ಎಲ್ಲ ಸ್ನೇಹಿತರಿಗೂ ನಮಸ್ತೆ. ಇವತ್ತಿನ ಬೆಳಗಿನ ತಿಂಡಿಯನ್ನು ಮಾಡಿಕೊಳ್ಳುವ. ನಾನು ಒಂದು ಕಪ್ಪು ಬೊಂಬೆ ರವೆಗಿಂತ ಸ್ವಲ್ಪ ದೊಡ್ಡ ರವೆನ ತಗೊಂಡಿದ್ದೇನೆ. ಅವರೆಕಾಳು ಉಪ್ಪಿಟ್ಟನ್ನು ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಅಪರೂಪಕ್ಕೆ ಬೆಂಗಳೂರಿಂದ ಅವರೆಕಾಳು ಸಿಕ್ಕಿದೆ, ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಕ್ಯಾರೆಟನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು, ಒಂದು ಈರುಳ್ಳಿ, ಒಂದು ಎರಡು ಹಸಿಮೆಣಸನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ರವೆಯನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳುವ. ಅವರೆಕಾಳು ಉಪ್ಪಿಟ್ಟು ಚೆನ್ನಾಗಿ ಬರ್ತದೆ. ರವೆ ಹುರ್ಕೊಂಡ್ರೆ ಉದುರು ಉದುರಾಗಿ ಬರ್ತದೆ. ಅದಕ್ಕಾಗಿ ನಾನು ನಾಲ್ಕು ಚಮಚ ಎಣ್ಣೆಯನ್ನು ಹಾಕ್ಕೊಂಡು ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ಒಂದು ಚಮಚ ಉದ್ದಿನಬೇಳೆ, ಒಂದು ಚಮಚ ಸಾಸಿವೆ, ಬೇವಿನ ಸೊಪ್ಪು ಹಾಕಿಬಿಟ್ಟು ಒಗ್ಗರಣೆನ ರೆಡಿ ಮಾಡ್ಕೊಳ್ತಿದ್ದೇನೆ. ನಂತರ ಒಗ್ಗರಣೆ ಸಿಡಿದು ಚಟಪಟ ಸಿಡಿದ ನಂತರ ಈರುಳ್ಳಿ ಮತ್ತು ಹಸಿಮೆಣಸನ್ನು ಹಚ್ಚಿ ಇಟ್ಕೊಂಡದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಈರುಳ್ಳಿ ಮಾಡೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈರುಳ್ಳಿ ಬಾಡುತ್ತದೆ, ಚೆನ್ನಾಗಿದೆ. ಹಾಗೆ ಕ್ಯಾರೆಟನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಳ್ಳುವ. ನಂತರ ನಾನು ಅವರೆಕಾಳನ್ನು ಸಿಪ್ಪೆ ಸುಲಿದು ಚೆನ್ನಾಗಿ ತೆಗೆದಿಟ್ಕೊಂಡಿದ್ದೇನೆ. ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಅವರೆಕಾಳು ಎಲ್ಲ ಸೀಸನಲ್ಲೂ ಸಿಗೋದಿಲ್ಲ, ಆದರೆ ಮಾತ್ರ ಇದರ ಟೇಸ್ಟ್ ಮಾತ್ರ ಸಖತ್ತಾಗಿರ್ತದೆ. ಇದರಲ್ಲಿ ಏನೇ ವೆರೈಟಿ ನೀವು ಮಾಡಿಕೊಂಡ್ರು ಚೆನ್ನಾಗಿ ಬರ್ತದೆ. ನಮ್ಮ ಊರ ಕಡೆಯೂ ಆವಾಗ ಆವಾಗ ಸಿಗ್ತದೆ ಸಂತೆಗಳಲ್ಲಿ. ಇದನ್ನು ಹಾಕಿಬಿಟ್ಟು ಉಪ್ಪಿಟ್ಟು ಮಾಡಿದರೆ ಸಖತ್ತಾಗಿರ್ತದೆ. ಅದನ್ನು ಒಗ್ಗರಣೆಯಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇವಾಗ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಯಾಕಂದರೆ ಅವರೆಕಾಳು ಮತ್ತು ಕ್ಯಾರೆಟು ಸ್ವಲ್ಪ ಬೇಯಬೇಕು. ಒಂದು ಕಪ್ಪಿಗೆ ಒಂದು ಐದು ಕಪ್ ಆಗುವಷ್ಟು ನೀರನ್ನು ನಾನು ಹಾಕ್ಕೊಂಡು ಕುದಿಸ್ಬಿಟ್ಟು ಒಂದು ಐದು ನಿಮಿಷ ಕುದಿಸಿದರೆ ಅವರೆಕಾಳು ಕ್ಯಾರೆಟ್ ಎಲ್ಲ ಬೇಯ್ತದೆ. ಕುದಿಸ್ಬಿಟ್ಟು ರವೆನ ಅದಕ್ಕೆ ಹಾಕಿಬಿಟ್ಟು ಮುಚ್ಚಿದಾಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಆಗೋಷ್ಟು ಸಕ್ಕರೆನ ಹಾಕಿಬಿಟ್ರೆ ಉಪ್ಪಿಟ್ಟು ರೆಡಿ ಆಗ್ತದೆ. ನೋಡಿ, ಸಖತ್ತಾಗಿದೆ ಮಾತ್ರ. ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನಲಿಕ್ಕೆ ಚೆನ್ನಾಗಿ ಬರ್ತದೆ. ನೋಡಿ, ಉಪ್ಪಿಟ್ಟು ರೆಡಿಯಾಗಿದೆ. ಇದು ಅವರೆಕಾಳು ಉಪ್ಪಿಟ್ಟಾಗಿದ್ದರಿಂದ ಸಖತ್ತಾಗಿ ಟೇಸ್ಟ್ ಆಗಿರ್ತದೆ. ಸೀಸನಲ್ಲಿ ಸಿಕ್ಕಿದಾಗ ಒಮ್ಮೆ ನೀವು ಕೂಡ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನಮ್ಮ ಈಚೆ ಕುಂದಾಪುರ ಕಡೆ ಎಲ್ಲ ಇದು ಸಿಗುವುದು ಕಡಿಮೆ, ಯೂಸ್ ಮಾಡೋದು ಭಾರಿ ಕಡಿಮೆ. ಆದ್ದರಿಂದ ನನಗೆ ಸಿಕ್ಕಿದಾಗ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ. ನನಗೆ ಸಿಕ್ಕಿದೆ ಇವತ್ತು ಉಪ್ಪಿಟ್ಟು ಮಾಡಿದ್ದೇನೆ. ಇನ್ನು ಕೆಲವು ವೆರೈಟಿಗಳನ್ನು ಮಾಡಿಕೊಳ್ಳುವ, ಇದರಲ್ಲಿ ಚೆನ್ನಾಗಿರ್ತದೆ. ಟೇಸ್ಟ್ ಮಾತ್ರ ಸಖತ್ತಾಗಿರ್ತದೆ. ಇದರಲ್ಲಿ ಏನೇ ನೀವು ಮಾಡಿದರೂ ಚೆನ್ನಾಗಿರ್ತದೆ. ನೋಡಿ, ಎಷ್ಟು ಸಖತ್ತಾಗಿ ಬಂದಿದೆ ಉಪ್ಪಿಟ್ಟು. ತಿಂದೇ ನೋಡಬೇಕು. ನೀವು ಕೂಡ ಮಾಡಿಕೊಂಡು ತಿಂದುಬಿಟ್ಟು ಅನಂತರ ಹೇಳಿ ನನಗೆ. ಹಸಿ ಅವರೆಕಾಳು ಈ ಥರ ಇರ್ತದೆ ನೋಡಿ. ಇದನ್ನು ಸಿಪ್ಪೆ ಸುಲಿದ್ಬಿಟ್ಟು ನಾನು ಒಂದು ಕಪ್ ತಗೊಂಡು ಸಿಪ್ಪೆ ಸುಲಿದ್ಬಿಟ್ಟು ಆಮೇಲೆ ಉಪ್ಪಿಟ್ಟನ್ನು ಮಾಡಿದ್ದೇನೆ. ಚೆನ್ನಾಗಿ ಬಂದಿದೆ.
ನೀವು ಕೂಡ ಮಾಡಿ ಟೇಸ್ಟ್ ನೋಡಿ ಆಮೇಲೆ ನನಗೆ ಹೇಳಿ ಸ್ನೇಹಿತರೆ. ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೊಸದಾಗಿ ವಿಡಿಯೋ ಮಾಡೋರಿಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದಲೇ ಮುಂದೋಗಲಿಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.